ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. Yatnal ಉಚ್ಚಾಟನೆ ಆದ ಬೆನ್ನಲ್ಲೇ ರಾಜಕೀಯ ಪಡಸಾಲಯದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಿ. Yatnal ಉಚ್ಚಾಟನೆ ಆದ ನಂತರ ಮುಂದೆ ಏನ್ ಮಾಡ್ತಾರೆ Yatnal? ಯಾವ ಪಕ್ಷಕ್ಕೆ ಹೋಗ್ತಾರೆ ಅಥವಾ ಪಕ್ಷ ಕಟ್ತಾರ ಅಥವಾ BJP ಗೆ ವಾಪಸ್ ಬರ್ತಾರ? ಈ ಎಲ್ಲಾ ಚರ್ಚೆಗಳು ನಡೀತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಿ. ನಿನ್ನೆ Yatnal ಅವರು ಏನ್ ಹೇಳಿದ್ರು ಅಂತಂದ್ರೆ, ನಾನು ಮತ್ತೆ BJP ಗೆ ಬರ್ತೀನಿ, ಆದ್ರೆ ಯಾರ ಕೈಕಾಲು ಹಿಡಿಯೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಇವತ್ತೇನ್ ಹೇಳ್ತಿದ್ದಾರೆ ಅಂತಂದ್ರೆ, ನಾನು ಹೊಸ ಪಕ್ಷ ಕಟ್ತೀನಿ, ರಾಜ್ಯ ಪ್ರವಾಸ ಮಾಡಿ ಜನರ ಅಭಿಪ್ರಾಯವನ್ನ ಪಡೆದು ನಾನು ಉತ್ತರ ಕರ್ನಾಟಕದ ಭಾಗವಾಗಿ ಒಂದು ಪಕ್ಷ ಕಟ್ತೀನಿ ಅಂತ ಹೇಳ್ತಿದ್ದಾರೆ. ಪ್ರತ್ಯೇಕ ಉತ್ತರ ಕರ್ನಾಟಕದ ಕೂಗು ಸಾಕಷ್ಟು ದಿನದಿಂದನೇ ಕೇಳಿ ಬರ್ತಾ ಇದೆ ಅಲ್ಲ. ಸೊ ನಾವೆಲ್ಲರೂ ವಿಚಾರ ಮಾಡಿ, ಎಲ್ರೂ ನಾವು ಯೋಚನೆಯನ್ನ ಮಾಡಿ ನಾವು ಪಕ್ಷ ಕಟ್ಟೋ ಯೋಚನೆಯಲ್ಲಿ ಇದೀವಿ ಅಂತ ಹೇಳಿ Yatnal ಅವರು ಇವತ್ತು ಈ ಒಂದು ಆದೇಶವನ್ನ ಮಾಡಿದ್ದಾರೆ. ನೋಡೋಣ ಏನೆಲ್ಲ ಆಗಬಹುದು ಅಂತ ಹೇಳಿ. ನಂತರ ಯಡಿಯೂರಪ್ಪ ಮತ್ತೆ BY Vijayendra DK Shivakumar ಮತ್ತೆ ಸಿದ್ದರಾಮಯ್ಯ ಅವರ ಭಯದಲ್ಲಿದ್ದಾರೆ. ಅವರಿಬ್ರು ಇವರಿಬ್ಬರನ್ನ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ಸೊ ಹೀಗಾಗಿ ಇಲ್ಲಿ ಮ್ಯಾಚ್ ಫಿಕ್ಸಿಂಗ್ ನಡೀತಾ ಇದೆ ಮತ್ತೆ ಇವರಿಬ್ಬರನ್ನು ಕೂಡ ಸರ್ಕಾರ ಬ್ಲಾಕ್ ಮೇಲ್ ಮಾಡ್ತಾ ಇದೆ. ಹೀಗಾಗಿ BJP ಅಧಂಪತನ ಆಗ್ತಾ ಇದೆ ಅಂತ ಹೇಳಿ Yatnal ಹೇಳಿಕೆಯನ್ನ ಕೊಟ್ಟಿದ್ದಲ್ಲದೆ ಗುಡುಗಿದ್ದಾರೆ. ಸೊ ಹಾಗಾದ್ರೆ Yatnal ಅವರು ಇವತ್ತು ಯುಗಾದಿ ಹಬ್ಬದ ದಿನ ಹೊಸ ಹೊಸ ಆದೇಶವನ್ನು ಕೂಡ ಮಾಡಿದ್ದಾರೆ, ಮತ್ತೆ ಹೊಸ ಪಥ ಬದಲಾವಣೆ ಮಾಡಿದಂತನೂ ಕೂಡ ಇದೆ. ಸೊ ಹಾಗಾದ್ರೆ Yatnal ಅವರ ನಡೆ ಏನು, ಮುಂದೆ ಏನೇನ್ ಮಾಡ್ಬೋದು, ಬನ್ನಿ ಕ್ವಿಕ್ ಆಗಿ ಈ ಒಂದು ರಿಪೋರ್ಟ್ ನ ನೋಡ್ಕೊಂಡ್ ಬರೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್, Yatnal ಅವರು ಉಚ್ಚಾಟನೆ ಆಗುವ ಪೂರ್ವದಲ್ಲಿ ಸಾಕಷ್ಟು ರೀತಿಯಾದಂತ ಚರ್ಚೆಗಳು ಗ್ರಾಸ ಆಗ್ತಿತ್ತು. ಯಾಕೆ ಅಂತಂದ್ರೆ Yatnal ಒಬ್ರು BJP ಯ ಪಡಸಾಲೆಯಲ್ಲಿ ಹಿರಿಯ ನಾಯಕ, ಮತ್ತೆ ತುಂಬಾ ತಿಳಿದಂತಹ ನಾಯಕ, ಮತ್ತೆ ಸ್ಟ್ರಾಂಗ್. ಅದರ ಜೊತೆಗೆ ಈಗ ಜನಗಳು ಏನಂತಂದ್ರೆ, ಈಗ ಪಕ್ಷ ನೋಡಿ ಓಟ್ ಹಾಕ್ತಾರ ಅಥವಾ ಆ ಒಬ್ಬ ವ್ಯಕ್ತಿಯ ನೋಡಿ, ಅಭ್ಯರ್ಥಿ ನೋಡಿ ಓಟ್ ಹಾಕ್ತಾರ ಅಂತ ಕೇಳಿದ್ರೆ, ವಿಜಯಪುರದಲ್ಲಿ ಯಾವ ರೀತಿಯಾಗಿ ಇದೆ ಅಂತ ಕೇಳಿದ್ರೆ, ನಾವು ಇಲ್ಲಿ Basanagouda ಪಾಟೀಲ್ Yatnal ಅವರ ಮುಖ ನೋಡಿ ಓಟ್ ಹಾಕೋ ಜನಗಳು ಜಾಸ್ತಿ ಇದ್ದಾರೆ. ಸೊ ಹೀಗಾಗಿ ಅಂತಹ ಒಬ್ಬ ವ್ಯಕ್ತಿನ ಕಳೆದುಕೊಳ್ಳೋದು ಬೇಡ ಅಂತ ಹೇಳಿ ಕೇಂದ್ರದಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿತ್ತಂತೆ. ಅಂದ್ರೆ Yatnal ಅವರು ಉಚ್ಚಾಟನೆ ಆಗುವ ಪೂರ್ವದಲ್ಲಿ. ಆದ್ರೆ ಏನ್ ಮಾಡ್ತೀರಾ, Yatnal ಅವರು ಉಚ್ಚಾಟನೆ ಆಗ್ಲೇಬೇಕು ಅಂತ ಹೇಳಿ BY Vijayendra ಅವರು ಸಾಕಷ್ಟು ಪಟ್ಟಣ ಹಿಡಿದಿದ್ರಂತೆ. ಹೇಗೆ ಅಂತ ಕೇಳಿದ್ರೆ, ನೀವು Yatnal ಅವ್ರನ್ನ ಉಚ್ಚಾಟನೆ ಮಾಡ್ಲಿಲ್ಲ ಅಂತ ಅನ್ಕೊಳ್ಳಿ, ನಾನು ಸೂಸೈಡ್ ಮಾಡ್ಕೊಂತೀನಿ ಅಂತ ಹೇಳಿ BJP ಯ ಹೈಕಮಾಂಡ್ಗೆ ಇವ್ರು ಈ ರೀತಿಯಾಗಿ ಬ್ಲಾಕ್ ಮೇಲ್ ಮಾಡಿದ್ರು ಅಂತ ಹೇಳಿ Yatnal ಅವರು ಇವತ್ತು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ BY Vijayendra ಅವರು ಇವತ್ತು Yatnal ಅವರು ಉಚ್ಚಾಟನೆ ಆಗ್ಲಿಕ್ಕೆ ನೇರವಾಗಿ ಕಾರಣ ಅಂತ ಹೇಳ್ತಿದ್ದಾರೆ. ಅಂತಂದ್ರೆ ಹಿಂದೆ ಎರಡು ಬಾರಿ ಏನು ಉಚ್ಚಾಟನೆ ಆಗಿದ್ರಲ್ಲ, ಅವರ ತಂದೆ ಯಡಿಯೂರಪ್ಪ ಅವರು ಕಾರಣ ಆಗಿದ್ರು, ಇವತ್ತು BY Vijayendra ಕಾರಣ ಅಂತಿದ್ದಾರೆ. ಇನ್ನೊಂದು ಕಡೆಗೆ ಅವರನ್ನ ತೆಗೆದುಕೊಳ್ಳಿ ಅಥವಾ ಬಂಗಾರಪ್ಪ ಅವ್ರನ್ನ ತೆಗೆದುಕೊಳ್ಳಿ, ಇನ್ನೊಂದು ಕಡೆಗೆ ಶ್ರೀರಾಮುಲು ಅವರನ್ನ ತೆಗೆದುಕೊಳ್ಳಿ, ಹಲವು ಹಲವು ನಾಯಕರು ನಿಮ್ ಕಣ್ಮುಂದೆ ಬರ್ತಾರೆ ಯಾರೆಲ್ಲ ಹೊಸ ಪಕ್ಷ ಕಟ್ಟಿದ್ರು. ಯಡಿಯೂರಪ್ಪನು ಕೂಡ ತೆಗೆದುಕೊಳ್ಳಿ ನೀವು. ಸೊ ಯಾರೆಲ್ಲ ಹೊಸ ಪಕ್ಷ ಕಟ್ಟಬೇಕು ಅಂತ ಹೇಳಿ ಒಂದ್ ಹೆಜ್ಜೆ ಮುಂದಿಟ್ಟಿದ್ರಲ್ಲ, ಸೊ ಅಂತಂದ್ರೆ ಈ ಒಂದು ಚುನಾವಣೆ ಮುಗಿದ ನಂತರ ಮತ್ತೆ ಮುಂದಿನ ಚುನಾವಣೆ ಎದುರಿಸ್ಲಿಕ್ಕೆ ಅವ್ರ ಕಡೆ ಆಗಿಲ್ಲ. ಅವ್ರ ಏನ್ ಮಾಡಿದ್ರು ಅಂತಂದ್ರೆ ಮತ್ತೆ ಅವ್ರು ಯಾವ ಪಕ್ಷದಿಂದ ಹೊರಗಡೆ ಬಂದಿದ್ರಲ್ಲ ಆ ಪಕ್ಷಕ್ಕೆ ವಾಪಸ್ ಮರಳಿ ಸೇರ್ಕೊಂಡಿದ್ದನ್ನ ನೀವು ಗಮನಿಸಿದ್ರಿ. ಇತ್ತೀಚೆಗೆ ನೀವು ಗಮನಿಸಿದ್ರಿ, ನೀವು ಜನಾರ್ದನ ರೆಡ್ಡಿ ಅವರು ಕೂಡ ಒಂದು ಹೊಸ ಪಕ್ಷವನ್ನ ಕಟ್ಟಿದ್ರು, ಅವರು ಗೆದ್ದು ಬಂದ್ರು, ಅವ್ರು MLA ಆದ್ರು. ತದನಂತರ ಯಾವ ಪಕ್ಷನೂ ಬೇಡ ಏನು ಬೇಡ ಅಂತ ಹೇಳಿ ಮತ್ತೆ ಅವರು BJP ಗೆ ಸೇರ್ಪಡೆ ಆದ್ರು, BJP ಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಈಗ ಮತ್ತೆ ನಾವು ಯಡಿಯೂರಪ್ಪ ಅವರ ವಿಚಾರವನ್ನು ಕೂಡ ತೆಗೆದುಕೊಂಡ್ರೆ, ಯಡಿಯೂರಪ್ಪ ಅವರು ಕೂಡ ಅವರು ರೆಬಲ್ ಆಗಿದ್ರು, BJP ಯ ವಿರುದ್ಧ ರೆಬಲ್ ಆಗಿದ್ರು, ಅವರು ಕೂಡ ಪಕ್ಷ ಕಟ್ಟಿದ್ರು. ತದನಂತರ ಮತ್ತೆ ಅವರು ಹೋಗಿ BJP ಗೆ ಸೇರ್ಪಡೆ ಆದ್ರು. ಸೊ ಈ ಒಂದು ನಾವು ಹಿಸ್ಟ್ರಿನ ತೆಗೆದು ನೋಡಿದ್ರೆ ಸಾಕಷ್ಟು ಜನ ಬಂದ್ ಹೋಗ್ತಾರೆ, ಆದ್ರೆ ಯಾರು ಕೂಡ ಸಸ್ಟೈನ್ ಆಗಿದ್ದು ತುಂಬಾ ಬಹಳ ಅಂದ್ರೆ ಬಹಳ ಕಮ್ಮಿ. ಆದ್ರೆ ನಾವು JDS ವಿಚಾರವಾಗಿ ಅಂತ ನೋಡಿದ್ರೆ, JDS ಯಾವಾಗ ಅವರು ಒಂದ್ ಕಾಲ ಹೊರಗಡೆ ಇಟ್ಟು ಪಕ್ಷವನ್ನ ಕಟ್ಟಿದ್ರಲ್ಲ, ಸೊ ಇಲ್ಲಿಯವರೆಗೂ ಕೂಡ ಹತ್ತತ್ರ 20ರಿಂದ 25 ವರ್ಷಗಳ ಕಾಲ ಅವರು ಸಸ್ಟೈನ್ ಆಗ್ತಾ ಇದ್ದಾರೆ, ಆ ಒಂದು ಪಕ್ಷ ಉಳಿದುಕೊಂಡಿದೆ ಅಂತಂದ್ರೆ ನಾವೊಂದು ಹಿಸ್ಟ್ರಿ ತೆಗೆದು ನೋಡಿದಾಗ ಇದೇ JDS ಒಂದೇ ಪಕ್ಷ ಸಸ್ಟೈನ್ ಆಗ್ತಾ ಇರೋದು. ಯಾರು ಕೂಡ ಅಂತಂದ್ರೆ ಯಾರೆಲ್ಲ ಪಕ್ಷ ಕಟ್ತೀನಿ ಅಂತ ಹೊರಗ್ ಬಿದ್ರಲ್ಲ, ಯಾರು ಕೂಡ ಸಸ್ಟೈನ್ ಆಗಿಲ್ಲ. ಯಾರು ಕೂಡ ಅಂತಂದ್ರೆ ಒಂದು ಚುನಾವಣೆ ಮುಗಿದ ನಂತರ ಮುಂದಿನ ಚುನಾವಣೆ ಅನ್ನೋಷ್ಟರಲ್ಲಿ ಅವರು ಮತ್ತೆ ತಮ್ಮ ತಮ್ಮ ಮರಳಿ ಪಕ್ಷಕ್ಕೆ ಹೋಗ್ಬಿಡ್ತಾ ಇದ್ರು. ಸೊ ಈಗ ನಾವು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿಚಾರವನ್ನ ತೆಗೆದುಕೊಂಡ್ರೆ ಹೊಸ ಪಕ್ಷ ಕಟ್ತೀನಿ ಅಂತ ಬಾಂಬ್ ಹಾಕಿದ್ದಾರೆ, ಬಟ್ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆದ್ರೆ ನಾವು ಯತ್ನಾಳ್ ಅವರ ವಿಚಾರದಲ್ಲಿ ನಾವು ಅದನ್ನ ಹಗುರವಾಗಿ ತೆಗೆದುಕೊಳ್ಳಕ್ ಆಗುದಿಲ್ಲ. ಯಾಕಂತಂದ್ರೆ ಯತ್ನಾಳ್ ಅವರ ಬೆಂಬಲಕ್ಕೆ ನಿಂತಿರೋರು ಯಾರ್ಯಾರು ಅಂತಂದ್ರೆ ಒಂದಷ್ಟು ಶಾಸಕರು ಕೂಡ ನಿಂತ್ಕೊಂಡಿದ್ದಾರೆ. ಅದಲ್ಲದೆ ಉತ್ತರ ಕರ್ನಾಟಕವೂ ಕೂಡ ಯತ್ನಾಳ್ ಅವರ ಬೆಂಬಲಕ್ಕೆ ಇದೆ. ಅಷ್ಟೇ ಅಲ್ಲ, ಪಂಚಮಸಾಲಿ ಲಿಂಗಾಯತ ನಾಯಕರು ಮತ್ತೆ BJP ಯಲ್ಲಿ ಗುರುತಿಸಿಕೊಂಡಿರುವಂತಹ ಒಂದಷ್ಟು ನಾಯಕರು ಮತ್ತೆ ಕಾರ್ಯಕರ್ತರು ಮತ್ತೆ ಯತ್ನಾಳ್ ಅವರ ಬೆಂಬಲಿಗರು, ಸೊ ಇವರೆಲ್ಲರೂ ಸೇರ್ಕೊಂಡು ಹೊಸ ಪಕ್ಷ ಕಟ್ಟಬೇಕು ಅಂತ ಹೇಳಿ ಇವರೆಲ್ಲರೂ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಯತ್ನಾಳ್ ಅವರು ಒಬ್ಬರೇ ಕಟ್ಟುತ್ತಾ ಇದ್ದಾರೆ ಅಂತ ಯೋಚನೆ ಮಾಡಿದ್ರೆ ಯತ್ನಾಳ್ ಒಬ್ಬರದೇ ಯೋಚನೆ ಅಲ್ಲ, ಇದು ಸಾಕಷ್ಟು ಜನರ ಯೋಚನೆ ಇದಾಗಿದೆ. ಅದಷ್ಟೇ ಅಲ್ಲ, ತುಂಬಾ ಹಳೆಯ ದಿನದಿಂದ ಚರ್ಚೆ ಆಗ್ತಿರೋ ವಿಷಯ ಏನು ಅಂತಂದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು ಅಂತ ಹೇಳಿ. ಅಷ್ಟೇ ಅಲ್ಲ, ಅದಕ್ಕೊಂದು ಪಕ್ಷವೇ ಬರಬೇಕು ಅನ್ನೋದು ಕೂಡ ಒಂದು ಕೂಗು ತುಂಬಾ ದಿನದಿಂದ ಕೇಳಿ ಬರ್ತಾ ಇದೆಯಲ್ಲ. ಸೊ ಇದನ್ನ ಬಸನಗೌಡ ಪಾಟೀಲ್ ಅವರು ಇವತ್ತು ಅದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಯಾಕೆ ನಾವು ಪಕ್ಷ ಕಟ್ಟಬಾರ್ದು, ಉತ್ತರ ಕರ್ನಾಟಕದ ಕುರಿತಾಗಿ ನಾವು ಒಂದು ಪಕ್ಷ ಕಟ್ಟಿಬಿಡೋಣ ಅಂತ ಹೇಳಿ ಯೋಚನೆಯನ್ನ ಮಾಡ್ತಿದ್ದಾರೆ. ಸೊ ಇದನ್ನ ಎಷ್ಟು ಸಮರ್ಥವಾಗಿ ಅವರು ಮುನ್ನಡೆಸ್ತಾರೆ, ಮತ್ತೆ ಪಕ್ಷನ ಅಧಿಕಾರಕ್ಕೆ ತರ್ತಾರೆ, ಮತ್ತೆ ಅಧಿಕೃತವಾಗಿ ಯಾವಾಗ ಅನೌನ್ಸ್ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಪಕ್ಷದ ಹೆಸರನ್ನು ಕೂಡ ಇತ್ತೀಚೆಗೆ ನೀವು ರಿವೀಲ್ ಆಗಿರೋದನ್ನ ಗಮನಿಸ್ತಿದ್ದೀರಿ. ಹಿಂದುತ್ವದ ಹೆಸರಿನಲ್ಲಿ ನಾನು ಪಕ್ಷ ಕಟ್ತೀನಿ ಅಂತ ಹೇಳ್ತಿದ್ದಾರೆ. ಒಂದ್ ವೇಳೆ ಅಂತಂದ್ರೆ ಈಗ 3 ಬಾರಿ ಅವ್ರು ಏನು ಯತ್ನಾಳ್ ಅವರು ಉಚ್ಚಾಟನೆ ಆದ್ರಲ್ಲ, ಈ ಹಿಂದೆ 2 ಬಾರಿ ಉಚ್ಚಾಟನೆ ಆದಾಗಲೂ ಕೂಡ BJP ಗೆ ಮರಳಿ ಬಂದಿರೋ ರೆಕಾರ್ಡ್ಗಳು ಯತ್ನಾಳ್ ಅವ್ರದ್ದಿದೆ. ಸೊ ಈಗ ಮತ್ತೆ ಇವರು ಪಕ್ಷ ಕಟ್ಟತೀನಿ ಅಂತ ಹೇಳಿ ಇವರು ಮುಂದಾಗುವ ಸಂದರ್ಭದಲ್ಲಿ BJP ಒಂದ್ ದೊಡ್ಡ ಆಫರ್ ಕೊಟ್ಬಿಡ್ತಪ್ಪ, ನಿಮ್ಗೆ ರಾಜ್ಯಾಧ್ಯಕ್ಷ ಮಾಡಿದ್ ಬಿಡ್ತೀವಿ, ಬಂದ್ ಬಿಡಿ ನೀವು ಪಕ್ಷಕ್ಕೆ, ಅಥವಾ ಹಿಂದೆ ಆಗಿದ್ದನ್ನೆಲ್ಲ ಮರ್ತು ಬಿಟ್ಟು ಮತ್ತೆ ಪಕ್ಷಕ್ಕೆ ಬನ್ನಿ, ಪಕ್ಷದಲ್ಲಿ ಸಂಘಟನೆ ಮಾಡೋಣ, ದುಡಿಯೋಣ, ಈ ರೀತಿಯಾಗಿ ಮತ್ತೆ ಕರೆದ್ರೆ, ಗೌರವಯುತವಾಗಿ ಕರೆದ್ರೆ ಏನ್ ಮಾಡ್ತೀರಾ ಅಂತ ಕೇಳಿದ್ರೆ, ಎಸ್ ಆಬ್ವಿಯಸ್ಲಿ ನಾನ್ ಬರ್ತೀನಿ. ಯಾಕಂತಂದ್ರೆ BJP ಪಕ್ಷದ ಬಗ್ಗೆ ನನಗೆ ಗೌರವ ಇದೆ, BJP ಪಕ್ಷದ ಬಗ್ಗೆ ನಾನು ತಪ್ಪಾಗಿ ಮಾತನಾಡಿಲ್ಲ, ವಿರೋಧ ಚಟುವಟಿಕೆಗಳನ್ನು ಕೂಡ ನಾನು ಮಾಡಿಲ್ಲ. BJP ಈಗ ಯಾರ ಕೈಯಲ್ಲಿ ನಿಂತ್ಕೊಂಡಿದೆ ಅಂತಂದ್ರೆ ಯಡಿಯೂರಪ್ಪ ಕುಟುಂಬದ ಕೈಯಲ್ಲಿ ನಿಂತ್ಕೊಂಡಿದೆ. ಸೊ ಹೀಗಾಗಿ ನನಗ ಅದಕ್ಕಾಗಿ ಸಿಟ್ಟಿದೆ, ಆಕ್ರೋಶ ಇದೆ. ಯಾವತ್ತು ಯಡಿಯೂರಪ್ಪ ಕುಟುಂಬವನ್ನ ಕೈ ಬಿಟ್ಟು BJP ಸ್ವತಂತ್ರವಾಗಿ ನಿಲ್ಲತ್ತೆ ನೋಡಿ, ಆಗ ನಮ್ಮ ಒಂದು ಸಪೋರ್ಟ್ ಇರುತ್ತೆ. ಯಾವಾಗ ನೀವು ಪಕ್ಷವನ್ನ ಕಟ್ತೀರಿ, ಅದರ ಕೆಲಸವನ್ನ ಯಾವಾಗ ಶುರು ಮಾಡ್ಕೊಳ್ತೀರಿ ಅಂತ ಕೇಳಿದ್ರೆ ನೋಡಿ, 3 ವರ್ಷ ಟೈಮ್ ಇದೆ. ಈಗ ಚುನಾವಣೆ ಮುಗಿದು 2 ವರ್ಷ ಆಗಿದೆ ಅಲ್ಲ, ನನ್ನ ಕೈಯಲ್ಲಿ ಇನ್ನೂ 3 ವರ್ಷ ಟೈಮ್ ಇದೆ. ಈ 3 ವರ್ಷದಲ್ಲಿ ಏನೇನೆಲ್ಲ ಬದಲಾವಣೆ ಆಗಬಹುದು ಅಲ್ವಾ? ಸೊ BJP ನನ್ನನ್ನ ಆಫರ್ ಮಾಡ್ಬೋದು. ಇನ್ನೊಂದು ಕಡೆಗೆ ಯಡಿಯೂರಪ್ಪ ಅವರು ಈ ಒಂದು BJP ಅವ್ರೇನಾದ್ರೂ ಹೊರಗಡೆ ಬಿದ್ರೆ ಮಾತ್ರ ನಾವು BJP ಗೆ ಹೋಗುವರಿದ್ದೀವಿ. ಅಷ್ಟೇ ಅಲ್ಲ, ಅವ್ರು ಈಗ ಏನು BJP ಅನ್ನೋದು ಈಗ ಯಡಿಯೂರಪ್ಪ ಅವರ ಒಂದು ಆಡಳಿತದಲ್ಲೇ ಇದೆ ಅಲ್ಲ, ಅವರ ಆಡಳಿತಕ್ಕೆ ಸಿಕ್ಕಾಕೊಂಡಿದೆಯಲ್ಲ. ಸೊ BJP ಸ್ವತಂತ್ರ ಆಗ್ಬೇಕು, ಎಲ್ರು ಸಮಾನರು ಅಂತ ಹೇಳಿ ಯೋಚನೆ ಮಾಡುವ ಹಂತಕ್ಕೆ ಬರಬೇಕು, ಆ ಒಂದು ಬೆಳವಣಿಗೆ ಆಗ್ಬೇಕು. ಸೊ ಅವಾಗೇನಾದ್ರೂ BJP ಆಫರ್ ಬಂದ್ರೆ ನಾನು ಹೋಗ್ತೀನಿ ಅಂತಿದ್ದಾರೆ. ಅಲ್ಲಿವರೆಗೂ ನಾವೇನ್ ಮಾಡ್ತೀವಿ, BJPಗಾಗಿ ಕಾಯ್ತೀನಿ, ಇಲ್ಲ ಅಂತ ಹೇಳುದಿಲ್ಲ. ಅದರ ಜೊತೆಗೆ ಹೊಸ ಪಕ್ಷ ಕಟ್ಟೋದ್ರ ಬಗ್ಗೆ ಕೂಡ ನಾವು ಯೋಚನೆಯನ್ನ ಮಾಡ್ತೀವಿ ಅಂತಾನು ಕೂಡ ಹೇಳ್ತಿದ್ದಾರೆ. ಸೊ ಈ ಒಂದು ಪಕ್ಷ ಕಟ್ಟಬೇಕು ಅಂತಂದ್ರೆ ಸುಮ್ನೆ ನಾನ್ ಕಟ್ಟಂಗಿಲ್ಲ, ಜನರ ಒಂದು ಅಭಿಪ್ರಾಯವನ್ನ ಪಡಿತೀನಿ. ಸೊ ಹೀಗಾಗಿ ನಾನು ರಾಜ್ಯ ಪ್ರವಾಸವನ್ನ ಮಾಡಿ ಜನ ಏನ್ ಹೇಳ್ತಾರೆ ನೋಡಿ, ಅದರ ಅನುಗುಣವಾಗಿ ನಾನು ನಡಿತೀನಿ ಅಂತ ಹೇಳ್ತಿದ್ದಾರೆ. ಮತ್ತೆ BJP ವೋಟ್ ಯಾಕೆ ಹಾಕ್ತಾರ್ರಿ? ಯಾಕೆ ವೋಟ್ ಹಾಕ್ತಾರೆ ಅಂತಂತಂದ್ರೆ ಹಿಂದುತ್ವವನ್ನ ಉಳಿಸ್ತಾರೆ, ಕಾಪಾಡ್ತಾರೆ, ಹಿಂದೂಗಳಿಗೆ ರಕ್ಷಣೆ ಕೊಡ್ತಾರೆ ಅನ್ನೋ ಕಾರಣಕ್ಕಾಗಿ BJP ಗೆ ಜನ ವೋಟ್ ಹಾಕ್ತಾರೆ. ಆದ್ರೆ ಇವ್ರೇನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿ ಯಡಿಯೂರಪ್ಪ ಕುಟುಂಬಕ್ಕೆ ಮತ್ತೆ ಅವರು ಹಳೆ ಚಾಳಿಯಂತೆ ಹರಿಹಾಯ್ದನ್ನ ಗಮನಿಸಿದ್ರೆ. ಸೊ ಇದಷ್ಟೇ ಅಲ್ಲ, ಇನ್ನೊಂದು ವಿಚಾರವನ್ನು ಕೂಡ ಬಾಯ್ಬಿಟ್ಟಿದ್ದಾರೆ ಇವತ್ತು Yatnal ಅವರು. ಏನಂತ ಅಂತಂದ್ರೆ, ಯಡಿಯೂರಪ್ಪ ಮತ್ತೆ BY Vijayendra ಇವರಿಬ್ರು Congress ಸರ್ಕಾರದ ಭಯದಲ್ಲಿದ್ದಾರೆ, Congress ಸರ್ಕಾರ ಇವರಿಬ್ಬರನ್ನು ಬ್ಲಾಕ್ ಮೇಲ್ ಮಾಡ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಯಾವ ವಿಚಾರ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತಂದ್ರೆ, ಈಗ ಆಲ್ರೆಡಿ ನೀವು ಯಡಿಯೂರಪ್ಪ ಅವರ ಮೇಲಿರುವಂತ ಕೇಸ್ ನಿಮ್ಗೆ ಗೊತ್ತಿದೆ, ಪೋಕ್ಸೋ ಕೇಸ್, ಅದು ವಿಚಾರಣೆ ನಡೀತಾ ಇದೆ. ಸೊ ಆಗಾಗ ಅದರ ಬೆಳವಣಿಗೆಗಳು ಆಗೋದನ್ನ ನೀವು ನೋಡ್ತಿದ್ದೀರಿ. ಸೊ ಒಂದ್ ವೇಳೆ ಯಡಿಯೂರಪ್ಪ ಅವರು ಸರ್ಕಾರದ ವಿರುದ್ಧ ಮಾತಾಡೋದು, ಸರ್ಕಾರದ ವಿರುದ್ಧ ನಡೆಯನ್ನ ನಡೆಯೋದು ಈ ರೀತಿಯಾಗಿ ಮಾಡಿದಾಗ ಪೋಕ್ಸೋ ಕೇಸ್ ನಡಿಯಲ್ಲಿ ಸರ್ಕಾರ ಅವರನ್ನ ಜೈಲಿಗೆ ಅಟ್ಟುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ, ಸೊ ಹೀಗಾಗಿ ಹೆಂಗಾದ್ರೂ ಮಾಡಿ ಅವರು ಬಚಾವ್ ಆಗಬೇಕು ಈ ಪೋಕ್ಸೋ ಕೇಸ್ನಿಂದ, ಜೈಲಿಗೆ ಹೋಗ್ಬಾರ್ದು, ಈ ವಯಸ್ಸಿನಲ್ಲಿ ಜೈಲಿಗೆ ಹೋಗೋದೇನು ಅಂತ ಹೇಳಿ ಈ ಒಂದು ಭಯದಲ್ಲಿ ಯಡಿಯೂರಪ್ಪ ಇದ್ದಾರೆ ಅಂತ ಹೇಳಿ ಸರ್ಕಾರ ಅವರನ್ನ ಬ್ಲಾಕ್ ಮೇಲ್ ಮಾಡ್ತಿದೆ ಆ ಕೇಸ್ ಇಟ್ಕೊಂಡು ಅಂತ ಹೇಳಿ. ಇನ್ನೊಂದು ಕಡೆಗೆ BY Vijayendra ನು ಕೂಡ ಹೆದರ್ಸ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಅಂತಂದ್ರೆ ಈ ನಕಲಿ ಸಹಿ ಫೋರ್ಜರಿ ಕುರಿತಾಗಿ ಕೂಡ ಅವರನ್ನ ಹೆದರ್ಸ್ತಾ ಇದ್ದಾರಂತೆ. ನೀವೇನಾದ್ರೂ ಸರ್ಕಾರದ ವಿರುದ್ಧ ಮಾತನಾಡಿದ್ರೆ ನಿಮ್ಮನ್ನ ಜೈಲಿಗೆ ಅಟ್ಟುತ್ತೀವಿ ಅಂತ ಹೇಳಿ Vijayendra ನಿಗೆ DK Shivakumar, Siddaramaiah ಅವರು ಈ ರೀತಿಯಾಗಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ Yatnal ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ತಪ್ಪು, ಇದನ್ನ Yatnal ಅವರಿಗೆ ಬಿಡೋಣ. ಸೊ ಹೀಗಾಗಿ BJP ಪಕ್ಷ ರಾಜ್ಯದಲ್ಲಿ ಬೆಳವಣಿಗೆಯನ್ನ ಕಾಣ್ತಾ ಇಲ್ಲ. ಮತ್ತೆ ಹಲವು ಕ್ಷೇತ್ರಗಳಲ್ಲಿ ನೀವು ಗಮನಿಸಿದ್ರಿ, ಎಲ್ಲೆಲ್ಲಿ ಗೆಲ್ಲಬೇಕಾಗಿತ್ತು BJP ಅಲ್ಲಿ ಗೆಲುವನ್ನ ಸಾಧಿಸ್ಲಿಕ್ಕೂ ಕೂಡ ಆಗ್ಲಿಲ್ಲ. ಠೇವಣಿಯನ್ನ ಕಳೆದುಕೊಳ್ಳುವ ಹಂತಕ್ಕೆ ತಲುಪಿಬಿಡ್ತು. ನೋಡಿ, 66ಕ್ಕೆ ಬಂದು ಕುಸಿತು. ಇನ್ನು ಮುಂದೆ ಇವರು ಹಿಂಗೆ ಹೊರಟ್ರೆ 36ಕ್ಕೆ ಬಂದು ಕುಸಿಯೋದ್ರಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಯಾಕೆ ಈ ಕಾರಣ ಅಂತ ಕೇಳಿದ್ರೆ ಇವರಿಬ್ಬರು ಮಾಡ್ತಾ ಇರುವಂತ ಮ್ಯಾಚ್ ಫಿಕ್ಸಿಂಗ್ ಆಟ. ಸೊ ಹೀಗಾಗಿ ಇವರು ಬ್ಲಾಕ್ ಮೇಲ್ಗೆ ಒಳಗಾಗಿದಾರಲ್ಲ, ಸೊ ಹೀಗಾಗಿ BJP ಅಧಂಪತನ ಆಗ್ತಾ ಇದೆ ಅಂತ ಹೇಳಿ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ Yatnal ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪತ್ರಕರ್ತರು ಇನ್ನೊಂದು ಪ್ರಶ್ನೆಯನ್ನು ಕೂಡ ಕೇಳ್ತಾರೆ, ನೀವು ಶಿಸ್ತುಬದ್ಧವಾಗಿ ಇರದೇ ಕಾರಣಕ್ಕಾಗಿ ಶಿಸ್ತು ಸಮಿತಿ ನಿಮಗೆ ನೋಟಿಸ್ ಅನ್ನ ಕೊಡ್ತು, ಅದರ ಜೊತೆಗೆ ಇವತ್ತು ನಿಮ್ಗೆ ಉಚ್ಚಾಟನೆಯನ್ನು ಕೂಡ ಮಾಡಿದೆ, ನೀವು ಶಿಸ್ತಿನಿಂದ ಪಕ್ಷದಲ್ಲಿ ಇರ್ಲಿಲ್ಲ, ಶಿಸ್ತಿನ ಪಕ್ಷದಲ್ಲಿ ಶಿಸ್ತು ಬೇಕಿತ್ತು, ನೀವು ಶಿಸ್ತನ್ನ ಕಾಪಾಡ್ಕೊಳ್ಳಿಲ್ಲ ಅಂತ ಹೇಳ್ತಾರೆ. ಆಗ ಬಸನಗೌಡ ಪಾಟೀಲ್ ಅವರು ಒಂದ್ ಮಾತು ಹೇಳ್ತಾರೆ, ಅಂತಂದ್ರೆ ಒಂದಷ್ಟು ನಾಯಕರ ಹೆಸರುಗಳನ್ನ ಉಲ್ಲೇಖ ಮಾಡ್ತಾರೆ. ಇವ್ರಿವ್ರು ಶಿಸ್ತಿನ ವಿರುದ್ಧವಾಗಿ ಇದ್ರು, ಅಶಿಸ್ತನ್ನ ಕಾಪಾಡ್ಕೊಳ್ತಾ ಇದ್ರು, ಅಶಿಸ್ತಿನಿಂದ BJP ಯಲ್ಲಿ ಇನ್ನೂ ಕೂಡ ಸಸ್ಟೈನ್ ಆಗ್ತಿದ್ದಾರೆ, ಅವರಿಗಿಲ್ಲದ ಶಿಕ್ಷೆ ನನಗೆ ಯಾಕೆ, ಅಂತ ತಪ್ಪೇನ್ ಮಾಡಿದ್ದೆ? ಅದರ ಜೊತೆಗೆ ಇವತ್ತು ನಿನ್ನಿನಿಂದ ಈ ರೀತಿಯಾಗಿ ಮಾತಾಡ್ತಾ ಇಲ್ಲ, ಹಲವು ದಿನಗಳಿಂದ ನಾನು ಇರೋದೇ ಹಿಂಗೆ, ಸೊ ಇಷ್ಟು ದಿನ ತೆಗೆದುಕೊಳ್ಳದಿರುವಂತ ಕ್ರಮ ಇದಕ್ಕಿದ್ದ ಹಾಗೆ ಇವತ್ತಾಕೆ ತೆಗೆದುಕೊಂಡ್ರು ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಏನು ಅಂತಂದ್ರೆ, Vijayendra ಅವರು ಸೂಸೈಡ್ ಮಾಡ್ಕೊಂತೀನಿ ಅಂತ ಹೇಳಿ ಅವ್ರಿಗೆ ಬ್ಲಾಕ್ ಮೇಲ್ ಮಾಡಿದ್ರು ಹೈಕಮಾಂಡ್ಗೆ. ಸೊ ಹೀಗಾಗಿ BY Vijayendra ಅವರ ಮಾತಿಗೆ ಗೌರವ ಕೊಟ್ಟು ನನಗೆ ಉಚ್ಚಾಟನೆ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಮತ್ತೆ ಈ ಉಚ್ಚಾಟನೆ ಆಗುವ ಪೂರ್ವದಲ್ಲಿ ಒಂದು ಪ್ರೋಸೆಸ್ ನಡೀತಂತೆ. ಏನಂತಂದ್ರೆ ಒಂದಷ್ಟು ಹೈಕಮಾಂಡ್ ನ ನಾಯಕರು ಬೇಡ, Yatnal ಅವ್ರನ್ನ ಉಚ್ಚಾಟನೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಉತ್ತರ ಕರ್ನಾಟಕದಲ್ಲಿ ಮತ್ತೆ ಈ ಒಂದು ಕರ್ನಾಟಕದಲ್ಲೇ ಸಾಕಷ್ಟು ದೊಡ್ಡ ಹೊಡೆತಾನ ಅನುಭವಿಸ್ಬೇಕಾಗತ್ತೆ, ಸೊ ಹೀಗಾಗಿ ಉಚ್ಚಾಟನೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಹಿರಿಯರಿದ್ದಾರೆ, ಕರೆದು ಮಾತನಾಡಿ ಅಂತ ಹೇಳಿ ಏನೋ ಅವ್ರಿಗೆ ಒಂದು ಸಲಹೆಯನ್ನ ಕೊಟ್ಟಿರ್ತಾರಂತೆ. ಆದ್ರೆ ಯಾರು ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡ್ರಲ್ಲ ಅವರು ಯಾವ ಮಾತನ್ನು ಕೂಡ ಕಿವಿಗೆ ಹಾಕೊಂಡಿಲ್ಲ, Yatnal ಅವ್ರನ್ನ ಉಚ್ಚಾಟನೆ ಮಾಡ್ಲೇಬೇಕು ಅಂತ ಹೇಳಿ ಉಚ್ಚಾಟನೆಯನ್ನ ಮಾಡ್ತಾರಂತೆ. ಇದಿಷ್ಟು Yatnal ಅವರು ಹೊಸ ಪಕ್ಷ ಕಟ್ಟೋದ್ರ ಕುರಿತಾಗಿ ಮತ್ತೆ ಯಡಿಯೂರಪ್ಪ ಮತ್ತೆ BY Vijayendra ಅವರ ಕುರಿತಾಗಿ ಹರಿಹಾಯ್ದೇ ಇರುವಂತಹ ಮಾಹಿತಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ Yatnal ಹೊಸ ಪಕ್ಷ ಕಟ್ಟಿದ್ರೆ ನಿಮ್ಮ ಅಭಿಪ್ರಾಯ ಏನು? ಏನ ಅಂತಂದ್ರೆ ಸಕ್ಸಸ್ ಆಗ್ಬೋದಾ ಅಥವಾ ಮರಳಿ ಪಕ್ಷಕ್ಕೆ ಹೋಗ್ತಾರಾ, ಏನೆಲ್ಲ ಆಗ್ಬೋದು? ಈ ಕುರಿತಾಗಿ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ. ನಮಸ್ಕಾರ.